ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ Kannada astro Media ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈ ಗ್ರಹಗಳಲ್ಲಿ ರಾಹು ಗ್ರಹ ಅಂತಕ್ಕಂಥದ್ದು ಬಹಳ ಡೇಂಜರು. ರಾಹು ಒಂದು ಸಲ ಅಟ್ಯಾಕ್ ಮಾಡ್ತು ಅಂತ ಹೇಳಿದ್ರೆ ಮನುಷ್ಯ ಎಷ್ಟೇ ಎತ್ತರದಲ್ಲಿದ್ದರೂ ಪಾತಾಳಕ್ಕೆ ಬಿದ್ದು ತೊಂದರೆಯನ್ನು ಪಟ್ಬಿಡ್ತಾನೆ. ದೊಡ್ಡವರು ನೋಡಪ್ಪ ಮೊನ್ನೆ ಹೆಂಗಿದ್ದ ಅವನು, ಈಗ ನೆಲ ಕಚ್ಬಿಟ್ಟಿದ್ದಾನೆ, ಏನೂ ಇಲ್ಲ ಅಂತಾರೆ. ಅಂದರೆ ಅಷ್ಟು ಡೇಂಜರ್ ಆಗಿರ್ತಕ್ಕಂಥ ಒಂದು ಗ್ರಹ ರಾಹು. ರಾಹು ಕಣ್ಣಿಗೆ ಕಾಣಿಸ್ತಾ ಇರ್ತಕ್ಕಂಥ ಗ್ರಹ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯವಿವರ್ಧನಂ ಸಿಂಹಿಕಾ ಗರ್ಭಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ ಅಂತ ಹೇಳ್ತಾರೆ. ಅರ್ಧಕಾಯಂ ಅಂದರೆ ಅರ್ಧ ಶರೀರ ಇರುವಂಥವನು. ರಾಹುಗೆ ಅರ್ಧ ಶರೀರ ಮಾತ್ರ ಇರ್ತಕ್ಕಂಥದ್ದು, ಅಂದರೆ ತಲೆ ಮಾತ್ರ ಇದೆ, ಅವನ ಶರೀರ ಇಲ್ಲ. ರಾಕ್ಷಸ ಗುಣ, ರಾಕ್ಷಸತ್ವ ಜಾಸ್ತಿ ಇದೆ. ಅದನ್ನು ನಾವು ಸರ್ಪಕ್ಕೆ ಹೋಲಿಸ್ತೀವಿ. ಸರ್ಪನ ಕರೆಕ್ಟಾಗಿ ಅರ್ಧ ನಾವು ನೋಡೋಕ್ಕೆ ಹೋದರೆ ಅರ್ಧ ರಾಹು ಅರ್ಧ ಕೇತು. ಸರ್ಪದ ವಿಷ ಎಲ್ಲಿರುತ್ತೆ? ಬಾಯಲ್ಲಿರುತ್ತೆ. ಹಾಗಾಗಿ ರಾಹು ಅಂತಕ್ಕಂಥ ತುಂಬ ಡೇಂಜರ್ ಆಗಿರ್ತಕ್ಕಂಥ ಗ್ರಹ. ಈ ಮದುವೆ ಆಗುವಂತಹ ಹುಡುಗಿರಿಗೆ ಅಥವಾ ಹುಡುಗರಿಗೆ ರಾಹುವಿನ ಎಫೆಕ್ಟ್ ಏನಾದರೂ ಬಂತು ಅಂತ ಹೇಳಿದ್ರೆ ಮಂಕಾಗ್ಬಿಡೋದು, ಮದುವೆ ಬೇಡ ಅನ್ನೋದು, ಮದುವೆ ದಿನಾನೇ ಮಂಟಪ ಬಿಟ್ಟು ಓಡೋಗ್ಬಿಡೋದು, ಅಥವಾ ಮದುವೆ ಫಿಕ್ಸ್ ಆಗಿರುತ್ತೆ ಯಾವುದೋ ಒಂದು ಹುಡುಗಿನ ಪ್ರೀತಿಸಿ ಮಧ್ಯದಲ್ಲಿ ಈ ಹುಡುಗಿನ ಡಿಸ್ಕನೆಕ್ಟ್ ಮಾಡಿಬಿಡೋದು, ಅಥವಾ ಮಂಕಾಗಿ ಏನು ಇಲ್ದಂಗೆ ಆಗಿ ತುಂಬ ತೊಂದರೆಯನ್ನು ಪಡೋದು, ತಲೆಯಲ್ಲಿ ಏನು ಬುದ್ಧಿ ಆಲೋಚನೆಗಳು ಓಡದೇ ಇರೋದು. ಚಿಕ್ಕ ವಯಸ್ಸಿಂದ 6 ವರ್ಷದಿಂದ 60 ವರ್ಷದವರೆಗೆ ರಾಹುವಿನ ಕಾಟ ಬಹಳ ಕೆಟ್ಟದು.
ಅಂತಹ ರಾಹು ಕಾಟಕ್ಕೆ ಕರೆಕ್ಟಾಗಿರ್ತಕ್ಕಂಥ ಪರಿಹಾರವನ್ನು ಮಾಡಬೇಕು. ನೀವು ಪರಿಹಾರಕ್ಕೆ ಅಂತ ಹೇಳಿ ಹೋದಾಗ ದೇವಸ್ಥಾನಗಳಲ್ಲಿ ಏನು ಮಾಡ್ತಾರೆ, ರಾಹು ಶಾಂತಿ ಮಾಡಿಸಿ ಅಂತಾರೆ. ರಾಹು ಶಾಂತಿ ಮಾಡಬೇಕಾದ್ರೆ ರಾಹುಗ್ರಹ ನಮಗೆ ಕಲ್ಲಿನ ರೂಪದಲ್ಲಿ ಇರ್ತಾನೆ. ಆವಾಗ ಹೋಗಿ ನಾವು ಅದಕ್ಕೆ ಅಭಿಷೇಕವನ್ನೆಲ್ಲ ಮಾಡ್ತೀವಿ. ಅಷ್ಟೊತ್ತಿಗೆ ಆ ರಾಹು ತೃಪ್ತಿಯಾಗಿ ಶಾಂತಿ ಆಗ್ತಾನೆ ಅಂತ ಹೇಳಿ ನಾವು ನಮ್ಮ ಮನಸ್ಸಲ್ಲಿ ಅಂದ್ಕೊಳ್ತೀವಿ ಅಷ್ಟೇ. ಆದರೆ ರಾಹುವಿನ ಕಾಟ ಇದೆಯಲ್ಲ, ತುಂಬ ಭಯಂಕರವಾಗಿರ್ತಕ್ಕಂಥದ್ದು. ಅಂತಹ ರಾಹುವನ್ನು ಯಾವ ರೀತಿಯಲ್ಲಿ ಹಿಡಿಯೋದು, ಯಾವ ರೀತಿಯಲ್ಲಿ ರಾಹುನ ಕಂಟ್ರೋಲ್ ಮಾಡೋದು ಅಂತಕ್ಕಂಥ ವಿಚಾರವನ್ನು ನಾನು ಬಹಳ ರಿಸರ್ಚ್ ಮಾಡ್ತಾ ಇದ್ದೆ. ರಿಸರ್ಚ್ ಮಾಡ್ತಾ ಇರಬೇಕಾದ್ರೆ ಒಂದು ಗ್ರಂಥದಲ್ಲಿ ನಂಗೆ ಸಿಕ್ತು, ರಾಹುವನ್ನು ಕಂಟ್ರೋಲ್ ಮಾಡುವಂಥದ್ದು ಒಂದು ದೇವಿ. ಆ ದೇವಿ ಮಾತ್ರ ರಾಹುವನ್ನ ಕಂಟ್ರೋಲ್ ಮಾಡಲಿಕ್ಕಾಗತ್ತೆ, ಇನ್ಯಾರೂ ಮಾಡೋಕ್ಕಾಗಲ್ಲ. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥ ದೇವಿ, ಕಾಳಿಯ ಅವತಾರ, ಭಯಂಕರ ಅವತಾರ. ಈ ದೇವಿ ಗುಹೆಯಲ್ಲಿ ಇರುವಂತಹ ದೇವಿ. ವರ್ಷಕ್ಕೊಂದೇ ದಿವಸ ಪೂಜೆ, ದರ್ಶನ ಯಾರು ಬೇಕಾದ್ರೂ ಮಾಡ್ಬೋದು, ಆದರೆ ವರ್ಷಕ್ಕೊಂದೇ ದಿವಸ ಪೂಜೆ. ಗುಹೆಯ ಒಳಗಡೆ ಹೋಗಿರ್ತಾಳೆ. ಮೂರು ಹಳ್ಳದಲ್ಲಿ ಆ ದೇವಿಯ ಒಂದು ಸ್ಥಾನ ಇದೆ. ಅಂತಹ ದೇವಿ. ಆ ದೇವಿ ಏನು ಮಾಡ್ತಾಳೆ ಅಂದರೆ, ಈ ರಾಹುವನ್ನು ತಡೆದು ನಿಲ್ಲಿಸಿ ರಾಹುವನ್ನು ಒಂದು ಹಂತಕ್ಕೆ ತೊಗೊಂಡ್ಬಂದ್ಬಿಡ್ತಾಳೆ. ಆ ತೊಂದರೆನೇ ಕೊಡಬಾರ್ದು, ತೊಂದರೆಗಳನ್ನೇ ಡಿಸ್ಕನೆಕ್ಟ್ ಮಾಡಿಬಿಡ್ತಾಳೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ದೇವಿ. ಹಾಗಾಗಿ ಇಲ್ಲಿ ನಾವು ಆ ದೇವಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡೋದು, ಪೂಜೆ ಸಲ್ಲಿಸೋದು ಇದೆಲ್ಲ ಅಲ್ಲ. ಯಾಕಂದರೆ ಇದು ಪೂಜೆ ಮಾಡಿ ವರವನ್ನು ಪಡ್ಕೊಳ್ಳುವಂಥ ದೇವಿ ಅಲ್ಲ. ಆ ದೇವಿಯನ್ನು ಒಲಿಸ್ಕೋಬೇಕು. ಆ ಟೈಮಲ್ಲಿ ಆ ರಾಹು ತೊಂದರೆ ಕೊಟ್ಟಾಗ ಆ ದೇವಿಯನ್ನೇ ಒಲಿಸ್ಕೋಬೇಕು. ಅದು ಯಾವ ದೇವಿ, ಯಾವ ರೀತಿಯಲ್ಲಿ ಒಲಿಸ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಇವತ್ತು ನಿಮಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಿಮಗೇನಾದರೂ ರಾಹುವಿನ ತೊಂದರೆ ಇದೆಯಾ, ರಾಹುವಿನ ಕಾಟ ಇದೆಯಾ, ಪ್ರಶ್ನಾಶಾಸ್ತ್ರದಲ್ಲಿ ಪರೀಕ್ಷೆಯನ್ನು ಮಾಡಿ, ಜಾತಕವನ್ನು ತಗೊಂಡೋಗಿ ಪರಿಶೀಲನೆಯನ್ನು ಮಾಡಿ, ಕರೆಕ್ಟಾಗಿರೋ ಅಸ್ಟ್ರಾಲಜರ್ ಹತ್ರ ಹೋಗಿ, ಕರೆಕ್ಟಾಗಿರ್ತಕ್ಕಂಥ ಪ್ರಶ್ನಾಶಾಸ್ತ್ರದ ಹತ್ರ ಹೋಗಿ, ನಿಮ್ಗೆ ಸರಿಯಾಗಿರ್ತಕ್ಕಂಥ ಉತ್ತರ ಬರುತ್ತೆ. ಇಲ್ಲಾಂದರೆ ಈ ಕಾಟ ಎಲ್ಲ ನೋಡ್ಬಿಟ್ಟು ಯಾರೋ ಒಬ್ರು ಏನೋ ಮಾಡಿಸ್ಬಿಟ್ರು, ಏನೋ ಒಂದು ಪ್ರೇತ ಹಿಡಿದ್ಬಿಡ್ತು, ಹಿಂಗೆಲ್ಲ ಹೇಳ್ತಾರೆ. ಆ್ಯಕ್ಚುಲಿ ವಿಚಾರಗಳಲ್ಲಿ ನಾವು ಕರೆಕ್ಟಾಗಿ ಅದನ್ನು ವಿಮರ್ಶೆ ಮಾಡಿದ್ರೆ ನಮ್ಗೆ ಗೊತ್ತಾಗೋದು. ಹಾಗಾಗಿ ನೀವು ಏನು ಮಾಡಬೇಕು, ಕರೆಕ್ಟಾಗಿರ್ತಕ್ಕಂಥವ್ರ ಹತ್ರ ಹೋಗ್ಬಿಟ್ಟು ಈ ಥರ ಸಮಸ್ಯೆ ಇದೆ ಅಂದಾಗ ಅವ್ರು ಪ್ರಶ್ನೆ ಹಾಕಿದಾಗ ರಾಹು ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು ಅಂತ ಗೊತ್ತಾದ ತಕ್ಷಣ ನೀವು ಆ ದೇವಿಯನ್ನು ಜಪಿಸಿ ಆರಾಧನೆಯನ್ನು ಮಾಡಿ. ಈ ದೇವಿಯ ಒಂದು ಅದ್ಭುತವಾಗಿರ್ತಕ್ಕಂಥ ಯಂತ್ರ ನಮ್ಮ ಗುರುಗಳು ನಮಗೆ ಅನುಗ್ರಹಪೂರ್ವಕವಾಗಿ ಕೊಟ್ಟಿದ್ದಾರೆ. ನಾವೆಲ್ಲರಿಗೂ ಕೂಡ ಈ ಯಂತ್ರವನ್ನು ಮಾಡಿಕೊಡ್ತಾ ಇದ್ದೀವಿ. ಆ ಯಂತ್ರವನ್ನು ಇಟ್ಕೊಂಡು, ನಮ್ಮ ಮುಂದೆ ಇಟ್ಕೊಂಡು, ದಕ್ಷಿಣಾಭಿಮುಖವಾಗಿ ಕೂತ್ಕೊಂಡು ಜಪವನ್ನು ಮಾಡಿ ಆ ದೇವಿಯ ಒಂದು ಅನುಗ್ರಹ, ಒಂದು ಶಕ್ತಿ ಇರ್ತಕ್ಕಂಥ ಸಮಸ್ತ ಈ ಒಂದು ದೋಷವನ್ನು ನಿವಾರಣೆ ಮಾಡುತ್ತೆ. ಅದು ಯಾವ ಕ್ರಮದಲ್ಲಿ ಮಾಡಬೇಕು ಗುರುಗಳೇ, ಯಾವ ದೇವಿ ಹೇಳಿ ದಯವಿಟ್ಟು ಅಂತ ಕೇಳ್ತಾ ಇರ್ತಾರೆ. ಚಿನ್ನಮಸ್ತಾದೇವಿ, ಚನ್ನಮಸ್ತಾದೇವಿ ಇದೆಯಲ್ಲ, ತುಂಬ ಪವರ್ಫುಲ್ ಆಗಿರ್ತಕ್ಕಂಥ ದೇವಿ. ರತಿ ಮನ್ಮಥರ ಮೇಲೆ ನಿಂತ್ಕೊಂಡಿದ್ದಾಳೆ. ತನ್ನ ಒಂದು ರುಂಡವನ್ನು ತೆಗೆದು ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಕಪಾಲ, ಕೆಳಗಡೆ ಕಪಾಲ ಇದೆ. ಆ ಚಿಮ್ತಾ ಇರ್ತಕ್ಕಂಥ ರುಂಡದಲ್ಲಿ ಚಿಮ್ತಾ ಇರ್ತಕ್ಕಂಥ, ಮುಂಡದಲ್ಲಿ ಚಿಮ್ತಾ ಇರ್ತಕ್ಕಂಥ ರಕ್ತವನ್ನು ಯಕ್ಷಿಣಿಯರು ಅದನ್ನು, ಭೈರವಿಯರು ಅದನ್ನು ಸೇವನೆಯನ್ನು ಮಾಡ್ತಾ ಇದ್ದಾರೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಿ ಚನ್ನಮಸ್ತಾದೇವಿ. ಈ ದೇವಿಯ ಒಂದು ಮಂತ್ರ ಬಹಳ ಗುಪ್ತವಾಗಿರ್ತಕ್ಕಂಥದ್ದು. ನಮ್ಮಲ್ಲಿಗೆ ಬಂದವರಿಗೆ ಯಂತ್ರವನ್ನು ಕೊಟ್ಟು ಇದೇ ಮಂತ್ರವನ್ನು ಕೊಡ್ತೀವಿ ನಾವು, ಮೂಲ ಮಂತ್ರ. ಆ ಮೂಲ ಮಂತ್ರವನ್ನು ಇಟ್ಕೊಂಡು ದಕ್ಷಿಣಾಭಿಮುಖವಾಗಿ ಕೂತ್ಕೊಂಡು ಆ ಯಂತ್ರಕ್ಕೆ ಸ್ವಲ್ಪ ಪೂಜೆಯನ್ನು ಮಾಡಿ, ಯಂತ್ರವನ್ನು ಆವಾಹನೆ ಮಾಡಿ ಮಂತ್ರವನ್ನು 108 ಸಲ ಹೇಳುವಂಥದ್ದು. 48 ದಿನಗಳ ಕಾಲ ಈ ಒಂದು ಕರೆಕ್ಟಾಗಿರ್ತಕ್ಕಂಥ ಒಂದು ಪ್ರೊಸೀಜರ್ನ ಮಾಡಿ 48ನೇ ದಿನ ಈ ಯಂತ್ರವನ್ನು ಹರಿಯುವ ನೀರಿಗೆ ಬಿಟ್ಟು 5 kg 250 gram, 5.25 kg ಉದ್ದಿನ ಬೇಳೆ ಅಥವಾ ಉದ್ದಿನ ಕಾಳು, ಎಲೆ ಅಡಿಕೆ, ತೆಂಗಿನಕಾಯಿ, ದಕ್ಷಿಣೆ, ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಬೆಳ್ಳಿ ಸರ್ಪ, ಇಷ್ಟನ್ನು ಇಟ್ಟು ಕೈಯಲ್ಲಿ ಹೂವನ್ನು ಇಟ್ಕೊಂಡು ಮತ್ತೆ 108 ಸಲ ಈ ಮಂತ್ರವನ್ನು ಹೇಳಿ ತನ್ನ ತಲೆಗೆ 3 ಸಲ ಪ್ರದಕ್ಷಿಣೆಯನ್ನು ಮಾಡಿ ಆ ಉದ್ದಿನ ಬೆಳೆಯ ಮೇಲೆ ಹಾಕಿ ಆ ಉದ್ದಿನ ಒಂದು ಕಾಳು ಅಥವಾ ಬೆಳೆಯನ್ನು ಕೂಡ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಮೇಲೆ ಅದನ್ನು ತಿರುಗಿಸಿ ದೃಷ್ಟಿ ತೆಗೆದು ಅದನ್ನು ತಗೊಂಡೋಗಿ ಬ್ರಾಹ್ಮಣರಿಗೆ ದಾನವನ್ನು ಮಾಡಿ, ನಮಸ್ಕಾರವನ್ನು ಮಾಡಿ, ದೇವಿಗೆ ಪ್ರಾರ್ಥನೆಯನ್ನು ಮಾಡಿ. ರಾಹುವಿನ ಕಾಟ ಎಷ್ಟು ಒಂದು ಬೇಗ ಕ್ಷಣ ಮಾತ್ರದಲ್ಲಿ ಹೋಗ್ಬಿಡುತ್ತೆ, ಅಷ್ಟು ಪವರ್ ಆಗಿರ್ತಕ್ಕಂಥ ಒಂದು ತಂತ್ರ ಇದು.
ಇದನ್ನು ಮಾಡಿಬಿಟ್ಟು ದೇವಿಯ ಆರಾಧನೆಯನ್ನು ಮಾಡಿಬಿಟ್ರೆ ಸಾಕು, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ನೋಡಿ, ಯಾವುದೇ ಆಗಲಿ ನಿಮಗೆ ಇದು ಕೆಟ್ಟದು, ಇದು ನೆಗೆಟಿವ್ ಅಂತ ಹೇಳ್ತಾ ಇರ್ತಾರೆ. ಆ ನೆಗೆಟಿವ್ನೇ ಪಾಸಿಟಿವ್ ಆಗಿ ಮಾಡ್ಕೋಬೇಕು. ರಾಹುಗೆ ಬರೀ ತೊಂದರೆ ಮಾಡುವಂಥ ಗುಣ ಮಾತ್ರ ಇಲ್ಲ, ಗುರುವಿನ ಥರ ಒಳ್ಳೇದು ಮಾಡೋ ಗುಣನೂ ಇದೆ. ಒಳ್ಳೇದು ಮಾಡಿಬಿಟ್ರೆ ಅಷ್ಟು ಒಳ್ಳೇದು ಮಾಡಿಬಿಡ್ತಾನೆ, ಕೆಟ್ಟದ್ದು ಮಾಡಿದ್ರೆ ಅಷ್ಟು ಕೆಟ್ಟದ್ದು ಮಾಡ್ತಾನೆ. ಎಷ್ಟೋ ಜನ ಕೈಗಳಲ್ಲಿ ನೋಡಿದ್ದೀನಿ ನಾನು, ಗೋಮೇಧಿಕ ಹಾಕ್ಕೊಂಡಿರ್ತಾರೆ. ಗೋಮೇಧಿಕ ಜೇನುತುಪ್ಪದ ಕಲರ್ ಇರುತ್ತೆ. ಆ ಕಲ್ಲು ಭಾರಿ ಡೇಂಜರ್ ಅದು. ಅದನ್ನು ಕರೆಕ್ಟಾಗಿ ನೋಡಿ ಮಾಡಿ ಹಾಕ್ಕೋಬೇಕಾಗತ್ತೆ. ಹಾಗಾಗಿ ನಿಮ್ಗೇನಾದ್ರು ಆ ರಾಹುವಿನ ತೊಂದರೆ ಇದ್ದರೆ ನೀವು ಗೋಮೇಧಿಕವನ್ನು ಧರಿಸ್ಬೋದು. ಬರೀ ಕಲ್ಲು ಧರಿಸ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಇಲ್ಲ. ನಾನು ಹೇಳುವಂಥ ತಂತ್ರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇದು ನೀವು ಮಾಡಿದ್ರೆ ನಿಮ್ಮ ಸಮಸ್ಯೆಗಳೆಲ್ಲ ಕ್ಲಿಯರ್ ಆಗುತ್ತೆ. ಇನ್ನು ಹೆಚ್ಚಿನ ವಿವರ ಬೇಕು ಅಂದರೆ ನಮ್ಮ ಸಂಖ್ಯೆಗೆ ಸಂಪರ್ಕ ಮಾಡಿ, ಬಂದು ಭೇಟಿ ಮಾಡಿ. ಮಿಕ್ಕ ವಿಚಾರಗಳನ್ನು ನಿಮಗಲ್ಲಿ ತಿಳಿಸ್ಕೊಡ್ತೀನಿ ನಾನು. ನಮಸ್ಕಾರ.